ನಮಸ್ತೆ ರೈತ ಮಿತ್ರರೇ, ಇವತ್ತು ನಮ್ಮ ಉರ್ವಿ ಲೈಫ್ ಮ್ಯಾನೇಜ್ಮೆಂಟಿನ ಒಂದು ಪ್ರಾಡಕ್ಟ್ ಯೂಸ್ ಮಾಡಿಸಿದಂಥ ಭತ್ತದ ಗದ್ದೆಗೆ ಬಂದಿದ್ದೀವಿ. ನೋಡಿ, ನೇಸರ್ ಮ್ಯಾಜಿಕ್ ಅಂತೇಳಿ ಎರಡನೇ ಗೊಬ್ಬರಕ್ಕೆ ಹಾಕಿರುವಂಥದ್ದು. ಇದರಲ್ಲಿ ಯಾವ ರೀತಿ ನಮ್ಮ ಪ್ರಾಡಕ್ಟ್ ಕೆಲಸ ಮಾಡಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಆನಂತರ ಇದರಲ್ಲಿ ಇನ್ನೊಂದು ಪಾಯಿಂಟ್ ಏನಂದರೆ, ಇದಕ್ಕೆ ಕೆನಲ್ ನೀರು ಬರಲ್ಲ, ಮೋಟ್ರ್ ನೀರಿಂದ ಬೆಳೀತಾ ಇರೋಂಥ ಬೆಳೆ ಇದು. ಈ ರೀತಿಯಾಗಿ ನಮ್ಮದು ಅದ್ಭುತವಾದ ಒಂದು ರಿಸಲ್ಟ್ನ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ಎಲ್ಲಿಯಾದರೂ ನಿಮಗೆ ನೆಲ ಕಾಣುವ ಒಂದು ಸಾಮರ್ಥ್ಯ ಕಮ್ಮಿನೇ ಇದೆ. ಈ ಥರ ನಮ್ಮ ಪ್ರಾಡಕ್ಟು ಕೆಲಸ ಮಾಡುತ್ತೆ. ನೇಸರ್ ಮ್ಯಾಜಿಕ್ ಅಂತೇಳಿ ಎರಡನೇ ಗೊಬ್ಬರದಲ್ಲಿ ಕೊಡುವಂಥ ಒಂದು ಪ್ರಾಡಕ್ಟು. ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಇದು ಬೇರು ಯಾವ ರೀತಿ ಬಿಡುತ್ತೆ ಅಂತೇಳಿ ತೋರಿಸ್ತೀನಿ ನೋಡಿ ಇಲ್ಲಿ. ಈ ಥರ ಎರಡನೇ ಗೊಬ್ಬರಕ್ಕೆ ರೆಡಿ ಆಗುವಂಥದ್ದು. ಈ ರೀತಿ ಬೇರುಗಳು, ಈ ರೀತಿ ಚಿಗುರುಗಳು ನಮ್ಮ ಪ್ರಾಡಕ್ಟಿನ ಕೆಲಸವಾಗಿದೆ. ನೋಡಿ ರೈತರ ಮಿತ್ರರೇ, ಎರಡನೇ ಗೊಬ್ಬರದಲ್ಲಿ ಏನೂ ಕೆಲಸ ಮಾಡದೆ ಆಡೋದಿಲ್ಲ ನಿಮ್ಮ ಪ್ರಾಡಕ್ಟ್ ಅಂತ ಹೇಳಿದಂಥ ರೈತ ಏನು ಕೆಲಸ ಮಾಡಲ್ಲ ಅಂತೇಳಿ ಒಂದು ಮಡಿ, ಇವು ಎರಡು ಮಡಿಗೆ ಅವ್ರ ಪ್ರಾಡಕ್ಟ್, ನಮ್ಮ ಪ್ರಾಡಕ್ಟ್ನ ಹಾಕಿಸಿ ಒಂದು ಮಡಿಗೆ ಹಂಗೆ ಬಿಡಿಸಿದ್ದೀನಿ. ಆ ಒಂದು ಮಡಿ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಫಸ್ಟು ನಮ್ಮ ಪ್ರಾಡಕ್ಟು ಅಂತ ತೋರಿಸ್ತೀನಿ ಇಲ್ಲಿ. ಇದು ನೇಸರ್ ಮ್ಯಾಜಿಕ್ ಅಂತೇಳಿ. ಇದರಲ್ಲಿ ಅರ್ಧ ಮಾತ್ರ ರೈತ ಯೂಸ್ ಮಾಡಿರೋದು. ಇಲ್ಲಿ ನೋಡಿ, ನಮ್ಮದು 1 kg powder ಬರುತ್ತೆ. ಇದರಲ್ಲಿ ಅರ್ಧ kg powder ಮಾತ್ರ ಯೂಸ್ ಮಾಡಿರೋದು. ಯೂಸ್ ಮಾಡಿರೋ ಗದ್ದೆ ಈ ರೀತಿ ಇದೆ ನೋಡಿದ್ರಲ್ಲ. ಅಲ್ಲಿಂದ ವಿಡಿಯೋ ಮಾಡ್ಕೊಂಬಂದಿರೋದು ಇದೇ ಒಂದು ಮೋಟ್ರ್ ನೀರು ಇದು ಈ ರೀತಿ ಇದೆ. ಬಟ್ ಯೂಸ್ ಮಾಡದೇ ಇರೋ ಗದ್ದೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಇದೆ ನೋಡಿ. ಇದು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡದೇ ಇರೋ ಗದ್ದೆ. ಇಲ್ಲಿ ನೋಡಿ ಯಾವ ರೀತಿ ನೆಲ ಕಾಣುತ್ತೆ. ಇದು ಎರಡನೇ ಗೊಬ್ಬರ ಮುಗ್ದಿದೆ. ಈ ರೀತಿ ಈ ನೆಲವನ್ನು ಕಾಣುತ್ತೆ. ಇದು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡದೇ ಇರೋ ಗದ್ದೆ. ನಮ್ಮ ಪ್ರಾಡಕ್ಟ್ ಯೂಸ್ ಮಾಡದೇ ಇರೋ ಗದ್ದೆ ಇದು. ಪ್ರಾಡಕ್ಟ್ ಯೂಸ್ ಮಾಡಿರೋದು ಇದು. ಪಕ್ಕದಲ್ಲೇ ಇದೆ ನೋಡಿ, ಬೇರೆ ಇಲ್ಲ, ಪಕ್ಕದಲ್ಲೇ ಇದೆ ನೋಡಿ.
ಈ ರೀತಿ ನಮ್ಮ ಉರ್ವಿ ಲೈಫ್ ಮ್ಯಾನೇಜ್ಮೆಂಟಿನ ಒಂದು ಪ್ರಾಡಕ್ಟ್ ರೈತರಿಗೆ ಸಪೋರ್ಟ್ ಮಾಡ್ತಾ ಇದೆ. ನೋಡಿ, ಇಷ್ಟು ಸಮತೋಲನವಾದ ಬೆಳೆ ಇದೆ, ಎಲ್ಲಾದರೂ ಏರುಪೇರು ಇಲ್ಲ, ಸಮತೋಲನವಾದ ಬೆಳೆ ಇದೆ. ನೋಡಿ, ಇಲ್ಲಿ ನೋಡಿ ಯಾವ ರೀತಿ ಏರುಪೇರು ಇದೆ ಅಂತ ಒಂಚೂರು. ಈ ರೀತಿ ನಮ್ಮ ಪ್ರಾಡಕ್ಟ್ ಕೆಲಸ ಮಾಡುತ್ತೆ. ನೋಡಿ, ನೀವು ಸಹ ಬಳಸಿ, ನಿಮ್ಮ ಗದ್ದೆನ ಈ ರೀತಿ ಬೆಳೆಸಿ. Thank you, thank you so much.